ಹಾಯ್ ಫ್ರೆಂಡ್ಸ್, Masth kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಗಂಡನ ಆದಾಯವನ್ನು ದ್ವಿಗುಣಗೊಳಿಸಲು ಬಯಸಿದರೆ ಹೆಂಡತಿ ಮಾಡುವ ಪ್ರಮುಖ ಕೆಲಸಗಳು ಇಂತಿವೆ. ಮನೆಯಲ್ಲಿ ಲಕ್ಷ್ಮೀ ದೇವಿಯು ಸಿಂಹಾಸನದ ಮೇಲೆ ಕುಳಿತಿದ್ದಾಳೆ. ಈ ವಿಡಿಯೋ ನೋಡುವ ಮೊದಲು ಒಂದು ಲೈಕ್ ಮಾಡಿ, ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ಗಂಡನ ಆದಾಯ ದ್ವಿಗುಣಗೊಳಿಸಬೇಕಾದರೆ ಹೆಂಡತಿ ಮಾಡಬೇಕಾದ 10 ಕರ್ತವ್ಯಗಳು ಇಂತಿವೆ. ಹೆಂಡತಿಯ ಮನೆಯಲ್ಲಿ ಲಕ್ಷ್ಮೀದೇವಿಯನ್ನು ಪೀಠದ ಮೇಲೆ ಕೂರಿಸಲಾಗುವುದು. ಇದನ್ನು ಋಷಿಗಳು ತಾಳಪತ್ರ ನಿಧಿ ಎಂಬ ಪುಸ್ತಕದಲ್ಲಿ ಹೇಳಿದ್ದಾರೆ. ಹೆಂಡತಿ ಯಾವಾಗಲೂ ತನ್ನ ಗಂಡನಿಗೆ ಒಳ್ಳೆಯದನ್ನೇ ಬಯಸುತ್ತಾಳೆ. ತಮ್ಮ ಗಂಡಂದಿರ ಒಳಿತನ್ನು ಬಯಸುವ ಎಲ್ಲಾ ಹೆಂಡತಿಯರು ಸಹ ಈ ನಿಯಮಗಳನ್ನು ಪಾಲಿಸಿದರೆ ಅವರ ಗಂಡಂದಿರು ಆದಾಯವು ಖಂಡಿತವಾಗಿಯೂ ದ್ವಿಗುಣಗೊಳ್ಳುತ್ತದೆ. ಪತಿಯ ಅದೃಷ್ಟ ಮತ್ತು ಸಂಪತ್ತು ಒಟ್ಟಿಗೆ ಬರುತ್ತದೆ. ಮನೆಯಲ್ಲಿ ಹಣ ಉಳಿಯಬೇಕೆಂದು ಬಯಸುವ ಅಥವಾ ತಮ್ಮ ಗಂಡನ ಆದಾಯ ಹೆಚ್ಚಾಗಬೇಕೆಂದು ಬಯಸುವ ಮಹಿಳೆಯರು ಕೆಲವು ತಪ್ಪುಗಳನ್ನು ಮಾಡಬಾರದು ಮತ್ತು ಕೆಲವು ನಿಯಮಗಳನ್ನು ಪಾಲಿಸಬೇಕು ಎಂದು ತಾಳಪತ್ರ ನಿಧಿಯಲ್ಲಿ ಹೇಳಿದ್ದಾರೆ. ಆಗ ಆ ನಿಯಮಗಳು ಯಾವುವು ಎಂಬುದನ್ನ ಈಗ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಗಂಡನ ಆದಾಯವು ತೀವ್ರವಾಗಿ ಹೆಚ್ಚಾಗಬೇಕೆಂದು ಬಯಸಿದರೆ ಒಂದು ಮುಹೂರ್ತದವರೆಗೆ ಮನೆಯಿಂದ ಹೊರಗೆ ಹೋಗಿ ಹೆಂಡತಿಯ ಬಟ್ಟೆಗಳನ್ನು ಒಗೆಯಬಾರದು. ಇದರರ್ಥ ನಿಮ್ಮ ಪತಿ ಮನೆಯಿಂದ ಕಚೇರಿಗೆ ಅಥವಾ ವ್ಯವಹಾರದ ಸ್ಥಳಕ್ಕೆ ಹೋಗುತ್ತಿರಬಹುದು. ಆದ್ದರಿಂದ ನಿಮ್ಮ ಪತಿ ಕಚೇರಿಯಲ್ಲಿ ಕೆಲಸಕ್ಕೆ ಹೋದ ನಂತರ ನೀವು ಒಂದು ನಿರ್ದಿಷ್ಟ ಸಮಯದವರೆಗೆ ಅವರ ಬಟ್ಟೆಗಳನ್ನು ಒಗೆಯಬಾರದು. ಮುಹೂರ್ತ ಅವಧಿಯು 1 ಗಂಟೆ ಇರುವುದರಿಂದ ಪತಿ ಹೋದ ನಂತರ 1 ಗಂಟೆಯ ನಂತರ ಬಟ್ಟೆಗಳನ್ನು ಒಗೆಯಬಾರದು. ನೀವು ಯಾವುದೇ ಕೆಲಸಕ್ಕೆ ಮನೆಯಿಂದ ಹೊರಗೆ ಹೋದರೂ ತಕ್ಷಣ ಮನೆಯನ್ನ ಗುಡಿಸಬಾರದು. ಮನೆಯ ಹೊರಗೆ ಕಸ ಎಸೆಯಬಾರದು. ಕೆಲವು ಮಹಿಳೆಯರು ತಮ್ಮ ಪತಿ ಕಚೇರಿಗೆ ಹೋದ ತಕ್ಷಣ ಮನೆಯಲ್ಲಿರುವ ಎಲ್ಲ ಕಸವನ್ನು ಗುಡಿಸಿ ಕಸದ ಬುಟ್ಟಿಗೆ ಎಸೆಯುತ್ತಾರೆ. ಆದರೆ ವಿಜ್ಞಾನವು ನೀವು ಹಾಗೆ ಮಾಡಬಾರದು ಎಂದು ಹೇಳುತ್ತೆ. ನಿಮ್ಮ ಗಂಡ ಹೋದ ತಕ್ಷಣ ನೀವು ಮನೆ ಕಸ ಗುಡಿಸಿದರೆ ನಿಮ್ಮ ಗಂಡನ ಆದಾಯ ಹೆಚ್ಚಾಗೋದಿಲ್ಲ, ಬದಲಾಗಿ ಕಡಿಮೆಯಾಗುತ್ತೆ. ಹಾಗಾಗಿ ನಿಮ್ಮ ಪತಿ ಹೊರಗೆ ಹೋದ ನಂತರ 1 ಗಂಟೆ ಮನೆ ಗುಡಿಸಬಾರದು. ಇದನ್ನು ಎಲ್ಲಾ ಮಹಿಳೆಯರು ನೆನಪಿಲ್ಲಿಟ್ಟುಕೊಳ್ಳಬೇಕು. ಅವರು 1 ಗಂಟೆಯ ನಂತರ ಮನೆಯನ್ನ ಗುಡಿಸಬಹುದು. ಅದೇ ರೀತಿ ತಮ್ಮ ಗಂಡನ ಆದಾಯ ಹೆಚ್ಚಾಗಬೇಕೆಂದರೆ ಅವರ ಹೆಂಡತಿಯರು ಪ್ರತಿದಿನ ಮುಖ ಮತ್ತು ಕಾಲುಗಳಿಗೆ ಅರಿಶಿಣವನ್ನು ಹಚ್ಚಬೇಕು. ಪ್ರತಿದಿನ ಅಲ್ಲದಿದ್ದರೂ ಕನಿಷ್ಠ ಶುಕ್ರವಾರದಂದು ಅರಿಶಿಣ ಹಚ್ಚಲೇಬೇಕು. ಹಳದಿ ಪ್ರತಿಜೀವಕವು ಯಾವುದೇ ಸೂಕ್ಷ್ಮಜೀವಿಗಳನ್ನ ತಡೆಗಟ್ಟುತ್ತದೆ. ಮುಖ ಕಾಂತಿಯಾಗುತ್ತದೆ. ಅದೇ ರೀತಿ ಮಹಿಳೆಯರು ತಮ್ಮ ಗಂಡರನ್ನು ಸುಖವಾಗಿಡಲು ತಮ್ಮ ಹಣೆಯಲ್ಲಿ ಕುಂಕುಮವನ್ನು ಧರಿಸಬೇಕು. ಸಂಸ್ಕಾರದಲ್ಲಿ ಕುಂಕುಮ ಬಳಸಬೇಕೆಂದು ವೃದ್ಧರು ನಂಬುತ್ತಾರೆ. ಪ್ರತಿಯೊಬ್ಬ ಮಹಿಳೆಯೂ ತನ್ನ ಹಣೆಯಲ್ಲಿ ಕುಂಕುಮ ಇಲ್ಲದೆ ಇರಲೇಬಾರದು. ಆಕೆ ಸುಹಾಸಿನಿಯಾಗುತ್ತಾಳೆ. ಲಕ್ಷ್ಮೀ ದೇವಿಯ ಸ್ಥಳಗಳಲ್ಲಿ ಒಂದಾಗಿರುವುದರಿಂದ ಮಹಿಳೆಯರು ಖಂಡಿತವಾಗಿಯೂ ತಮ್ಮ ಹಣೆಯಲ್ಲಿ ಕುಂಕುಮವನ್ನು ಧರಿಸಲೇಬೇಕು. ಅಲ್ಲದೆ ತಾಳಿಗೂ ಅರಿಶಿನ ಕುಂಕುಮ ಹಚ್ಚಿಕೊಳ್ಳಲೇಬೇಕು.
ಅಲ್ಲದೆ ಹೂಗಳನ್ನು ತಲೆಯ ಮೇಲೆ ಧರಿಸಬೇಕು. ನೀವು ಗುಲಾಬಿಗಳು, ಮಲ್ಲಿಗೆ, ಕಮಲದ ಹೂಗಳನ್ನು, ಕೆಲವು ಹೂಗಳನ್ನು ಹಾಕಬೇಕು. ಅದೇ ರೀತಿ ತಮ್ಮ ಗಂಡಂದಿರು ಸಂತೋಷವಾಗಿರಲು ಬಯಸಿದರೆ ಮಹಿಳೆಯರು ಯಾವಾಗಲೂ ಕುತ್ತಿಗೆಗೆ ಮಂಗಲ ಸೂತ್ರವನ್ನು ತೆಗೆಯಲೇಬಾರದು. ನೀವು ಹೀಲ್ಸ್ ಕೂಡ ಧರಿಸಬೇಕು. ಪಂಚಮಾಂಗಲ್ಯವನ್ನು ಧರಿಸಬೇಕು. ಏಕೆಂದರೆ ಗಂಡನ ಯೋಗಕ್ಷೇಮವನ್ನು ಬಯಸುವ ಮಹಿಳೆಯರು ಮುಸ್ಸಂಜೆಯಲ್ಲಿ ಮಲಗಬಾರದು. ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 7 ಗಂಟೆಯವರೆಗೆ ಅವಧಿಯನ್ನು ಸಂಧ್ಯಾ ಅವಧಿ ಎಂದು ಕರೆಯಲಾಗುತ್ತದೆ. ಈ ಅವಧಿಯಲ್ಲಿ ಮಹಿಳೆಯರು ತಪ್ಪಾಗಿ ಮಲಗಬಾರದು. ಏಕೆಂದರೆ ಮಹಿಳೆಯನ್ನು ಗೃಹಲಕ್ಷ್ಮಿ ಎಂದು ಕರೆಯಲಾಗುತ್ತದೆ. ಆ ಸಮಯದಲ್ಲಿ ಮಹಿಳೆಯರು ಮಾತ್ರವಲ್ಲ, ಯಾರೂ ಮಲಗಬಾರದು. ಹಿಂದಿನ ಕಾಲದಲ್ಲಿ ಜನರು ಬೆಳಿಗ್ಗೆ 6 ಗಂಟೆಗೆ ಏಳುತ್ತಿದ್ದರು. ಅದಕ್ಕಾಗಿಯೇ ಅವರು ಯಾವುದೇ ಆರ್ಥಿಕ ಸಮಸ್ಯೆಗಳಿಲ್ಲದೆ ಸಂತೋಷವಾಗಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಜನರು ರಾತ್ರಿ 11 ಅಥವಾ 12 ಗಂಟೆಗೆ ಮಲಗುತ್ತಾರೆ ಮತ್ತು ಬೆಳಿಗ್ಗೆ 8 ಗಂಟೆಗೆ ಏಳುತ್ತಾರೆ. ಪರಿಣಾಮವಾಗಿ ಅವರ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಇದು ಸಂಪೂರ್ಣ ಸತ್ಯ. ಏಕೆಂದರೆ ಅವರು ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಕಳೆದುಕೊಂಡಿದ್ದಾರೆ. ಅದೇ ರೀತಿ ನಿಮ್ಮ ಗಂಡನ ಆದಾಯ ಹೆಚ್ಚಾಗಬೇಕೆಂದರೆ ನೀವು ಮಹಿಳೆಯರು ಪ್ರತಿದಿನ ಅಡಿಗೆ ಮಾಡಿದ ನಂತರ 2 ಹಿಡಿ ಅನ್ನವನ್ನು ತೆಗೆದುಕೊಂಡು ಅದಕ್ಕೆ ಒಂದು ಹನಿ ತುಪ್ಪವನ್ನು ಸೇರಿಸಿ ಬೆಂಕಿಗೆ ಅರ್ಪಿಸಬೇಕು. ನೀವು ಹೀಗೆ ಮಾಡಿದರೆ ಯಜ್ಞ ದೇವರ ಪರಿಪೂರ್ಣ ಅನುಗ್ರಹದಿಂದ ನಿಮಗೆ ಸಂಪತ್ತು ದೊರೆಯುತ್ತದೆ. ಕೇವಲ 2 ಟಿಪ್ಪಣಿಗಳು. ಕೇವಲ 2 ಹಿಡಿ ಅಕ್ಕಿಯನ್ನು ಅರ್ಪಿಸಿದರೆ ಲಕ್ಷ್ಮೀ ದೇವಿಯು ಯಾವಾಗಲೂ ನಿಮ್ಮ ಮನೆಯಲ್ಲಿರುತ್ತಾಳೆ. ಅದೇ ರೀತಿ ಗಂಡ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರದಂದು ಕ್ಷೌರ ಮಾಡಲು ಹೋದರೆ ಹೆಂಡತಿ ಅವನಿಗೆ ಆ ದಿನಗಳಲ್ಲಿ ಹೋಗಬಾರದೆಂದು ಹೇಳಬೇಕು. ಏಕೆಂದರೆ ಕೆಲವು ಪುರುಷರಿಗೆ ತಿಳಿದಿಲ್ಲ. ಮತ್ತೊಂದೆಡೆ ಮಹಿಳೆಯರು ಯಾವಾಗಲೂ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಕಲಿಯುತ್ತಿರುತ್ತಾರೆ. ಹಾಗಾದರೆ ಇದರ ಬಗ್ಗೆ ನಿಮ್ಮ ಪತಿಗೆ ಹೇಳಿ. ಅದೇ ರೀತಿ ಭಾನುವಾರ, ಮಂಗಳವಾರ, ಶುಕ್ರವಾರದಂದು ನಿಮ್ಮ ಪತಿ ನಿಮಗೆ ತಿಳಿಯದೆ ಉಗುರುಗಳನ್ನು ಕತ್ತರಿಸಿದರೆ ಆ ದಿನ ಉಗುರುಗಳನ್ನು ಕತ್ತರಿಸಬೇಡಿ ಎಂದು ಹೇಳಿ. ಗಂಡ ಒಮ್ಮೆ ಧರಿಸಿ ಮತ್ತೆ ತ್ಯಜಿಸಿದ ಬಟ್ಟೆಗಳನ್ನು ಧರಿಸಬಾರದು. ಇದರಿಂದ ನೀವು ಬಿಟ್ಟು ಹೋದ ಬಟ್ಟೆಗಳನ್ನು ಗಾಳಿಗೆ ತೂರದೆ ಧರಿಸಬಾರದು. ನೀವು ಅದನ್ನು ಬೇರೆ ರೀತಿಯಲ್ಲಿ ಧರಿಸಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಿಂದ ಹೊರಟು ಹೋಗುತ್ತಾಳೆ. ಹಾಗಾಗಿ ನಿಮ್ಮ ಬಳಿ ಸೋಪು ಇಲ್ಲದಿದ್ದರೆ ನಿಮ್ಮ ಪತಿ ಬಿಟ್ಟು ಹೋದ ಬಟ್ಟೆಗಳನ್ನು ನೀರಿನಲ್ಲಿ ತೊಳೆದು ಬಿಸಿಲಿನಲ್ಲಿ ಒಣಗಿಸಿ ನಂತರ ನಿಮ್ಮ ಪತಿಗೆ ಕೊಡಿ. ಇದರಿಂದ ನಿಮ್ಮ ಪತಿ ನೀವು ಬಿಟ್ಟು ಬಂದ ಬಟ್ಟೆಗಳನ್ನು ಧರಿಸುತ್ತಲೇ ಇದ್ದರೂ ಸಹ ನಿರಾಸಕ್ತಿ ವಹಿಸಬೇಡಿ. ಲಕ್ಷ್ಮೀ ದೇವಿಯ ಅನುಗ್ರಹ ಕಳೆದುಕೊಳ್ಳುತ್ತದೆ. ಈ ವಿಷಯವನ್ನು ಮಹಾಭಾರತದಲ್ಲಿಯೂ ಉಲ್ಲೇಖಿಸಲಾಗಿದೆ. ಅದೇ ರೀತಿ ಮಹಿಳೆಯರು ಪ್ರತಿ ಶುಕ್ರವಾರ ತಮ್ಮ ಪತಿಯ ಆದಾಯವನ್ನು ಹೆಚ್ಚಿಸಲು ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ನಿಮ್ಮ ಬಲಗೈ ತೋರುಬೆರಳು ಎಷ್ಟೇ ಕೆಲಸಗಳನ್ನು ಮಾಡಿದರೂ ಶುಕ್ರವಾರದಂದು ಬೆಳಿಗ್ಗೆ ಮತ್ತು ಸಂಜೆ ಲಕ್ಷ್ಮೀ ದೇವಿಯನ್ನು ದಿನಕ್ಕೆ 2 ಬಾರಿ ಪೂಜಿಸಿ. ದೀಪಕ್ಕೆ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಸುರಿದು ದೀಪಾರಾಧನೆಯನ್ನು ಮಾಡಿ. ದೇವಿಯನ್ನು ಹೂಗಳಿಂದ ಪೂಜಿಸಿ. ಅದು ಗುಲಾಬಿ ಆಗಿರಬಹುದು, ದಾಸವಾಳ ಆಗಿರಬಹುದು, ಕ್ಯಾಮಮೈಲ್ ಹೂಗಳಾಗಿರಬಹುದು ಅಥವಾ ಕಮಲದ ಹೂಗಳಾಗಿರಬಹುದು. ನಿಮಗೇನು ಸಿಕ್ಕರೂ ನೀನು ಬಂದು ನಿನ್ನ ತಾಯಿಗೆ ಏಕೆ ಹೇಳಬಾರದು? ಅದರ ನಂತರ ಕನಕಧಾರ ಸ್ತೋತ್ರ, ಶ್ರೀ ಸೂಕ್ತಂ ಪಠಿಸಲು ಮರೆಯದಿರಿ. ಪ್ರತಿ ಶುಕ್ರವಾರ ನೀವು ಕನಕಧಾರ ಸ್ತೋತ್ರ ಪಠಿಸುವುದರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಖಂಡಿತವಾಗಿಯೂ ನೆಲೆ ನಿಂತೇ ನಿಲ್ಲುತ್ತಾಳೆ. ಅಲ್ಪ ಕಾಲದಲ್ಲಿಯೇ ನೀವು ಸಂಪೂರ್ಣ ಲಕ್ಷ್ಮಿಯ ಅನುಗ್ರಹ ಪಡೆಯುತ್ತೀರಿ. ಇದು ಶಂಕರಾಚಾರ್ಯರು ಬರೆದಿರುವುದು.
ಕುಬೇರನಂತೆಯೇ ತಕ್ಕಡಿಯಲ್ಲಿ ತೂಗಲಾಗುತ್ತದೆ ಮತ್ತು ಅವರು ಎಲ್ಲ ಸಂಪತ್ತನ್ನ ಪಡೆಯುತ್ತಾರೆ ಎಂದು ಕೂಡ ಶಂಕರಾಚಾರ್ಯರು ಹೇಳಿದ್ದರು. ಪ್ರತಿ ಶುಕ್ರವಾರ ಕನಕಧಾರ ಸ್ತೋತ್ರವನ್ನು ಪಠಿಸಿ ಖರ್ಜೂರವನ್ನು ನೈವೇದ್ಯವಾಗಿ ಅರ್ಪಿಸಿ. ಖರ್ಜೂರವನ್ನು ತೆಗೆದ ನಂತರ ಅವುಗಳನ್ನು ಒಂದು ಪೆಟ್ಟಿಗೆಯಲ್ಲಿ ಸಂಗ್ರಹಿಸಿ ನಿಮ್ಮ ಪತಿ ಮನೆಯಿಂದ ಹೊರಗೆ ಹೋದಾಗ ನಿಮ್ಮ ಮೇಲೆ ನಿಧಾನವಾಗಿ ಕೇಸರಿಯನ್ನು ಸಿಂಪಡಿಸಿ ಅದನ್ನು ನಿಮ್ಮ ಪತಿಗೆ ತಿನ್ನಲು ಕೊಡಿ. ಹೀಗೆ ಮಾಡಿದರೆ ಲಕ್ಷ್ಮೀದೇವಿ ಯಾವಾಗಲೂ ನಿಮ್ಮ ಮನೆಯಲ್ಲಿ ಇರುತ್ತಾಳೆ. ಗಂಡನು ದೇವರ ಸ್ವರೂಪ. ಪ್ರತಿ ಶುಕ್ರವಾರ ನೀವು ದೇವಿಯನ್ನು ಪೂಜಿಸುವಾಗ, ತಾಯಿ, ನನ್ನ ಪತಿಗೆ ದೀರ್ಘಾಯುಷ್ಯ ಮತ್ತು ಉತ್ತಮ ಆರೋಗ್ಯವನ್ನು ದಯಪಾಲಿಸಿ ಮತ್ತು ನನ್ನ ಪತಿಯ ಆದಾಯವು ದ್ವಿಗುಣಗೊಳ್ಳುವಂತೆ ದಯಪಾಲಿಸಿ ಎಂದು ದೇವಿಯನ್ನು ಪ್ರಾರ್ಥಿಸಿ. ತಾಯಿ, ಅವನಿಗೆ ಅದೃಷ್ಟ ಮತ್ತು ಸಂಪತ್ತನ್ನು ದಯಪಾಲಿಸಿ ಮತ್ತು ಅತ್ತೆ, ನೀವು ಖಂಡಿತವಾಗಿಯೂ ಆಶೀರ್ವದಿಸಲ್ಪಡುತ್ತೀರಿ. ಅತ್ತೆ ಮಾವನನ್ನು ಚೆನ್ನಾಗಿ ನೋಡಿಕೊಳ್ಳಿ. ಮಕ್ಕಳೊಂದಿಗೆ ಸಂತೋಷದಿಂದ ಬದುಕಬೇಕು. ಅದೇ ರೀತಿ ಮಹಿಳೆಯರು ತಮ್ಮ ಜನ್ಮಸ್ಥಾನಕ್ಕೆ ಹೋದಾಗ ಅವರು ತಮ್ಮ ತಂದೆ ತಾಯಿಯನ್ನು ಕೂಡ ಚೆನ್ನಾಗಿ ನೋಡಿಕೊಳ್ಳಬೇಕು. ಪೋಷಕರು ಸಹ ತಮ್ಮ ಮಕ್ಕಳಿಗೆ ಅಗತ್ಯವಾದ ವಸ್ತುಗಳನ್ನು ಬಹಳ ಪ್ರೀತಿಯಿಂದ ಒದಗಿಸುತ್ತಾರೆ. ಆದರೆ ಮಹಿಳೆಯರು ತಮ್ಮ ಮನೆಯಿಂದ ಈ ವಸ್ತುಗಳನ್ನು ಆಕಸ್ಮಿಕವಾಗಿ ತಂದರೆ ಅದು ಅವರ ಗಂಡನಿಗೆ ತುಂಬಾ ಹಾನಿಯಾಗುತ್ತದೆ. ಕುಟುಂಬವು ನಷ್ಟಗಳನ್ನು ಎದುರಿಸಬೇಕಾಗುತ್ತದೆ ಎಂದು ವಿದ್ವಾಂಸರು ಹೇಳಿದ್ದಾರೆ. ಆದ್ದರಿಂದ ಈ ವಸ್ತುಗಳನ್ನು ಮನೆಯಿಂದ ತರಬೇಡಿ. ಈಗ ಆ ವಸ್ತುಗಳು ಯಾವುವು ಎಂಬುದನ್ನ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಮಹಿಳೆಯರು ತಮ್ಮ ಹುಟ್ಟೂರಿನಿಂದ ಬಂದು ಅತ್ತೆಯ ಮನೆಗೆ ಒಂದು ವಸ್ತುವನ್ನು ತರಬೇಕು ಎಂದು ವಿಜ್ಞಾನ ಹೇಳುತ್ತದೆ. ಅದು ಪೋಷಕರ ಪ್ರೀತಿ. ಅದು ಮಾತ್ರ ತರಬೇಕು. ನಿಮಗೆ ಹುಡುಗಿಯರು ಬೇಕಾದರೆ ನಿಮ್ಮ ಹೆತ್ತವರು ನಿಮ್ಮ ಅತ್ತೆ ಮಾವನ ಮೇಲೆ ಸಾಧ್ಯವಾದಷ್ಟು ಪ್ರೀತಿಯನ್ನು ತೋರಿಸಬೇಕು. ತನ್ನ ಅತ್ತೆಯ ಮನೆಗೆ ಹೋದ ನಂತರ ಅವಳು ಅವರನ್ನು ತನ್ನ ಹೆತ್ತವರಂತೆ ಪರಿಗಣಿಸಬೇಕು ಮತ್ತು ಅವರನ್ನು ತನ್ನ ಸ್ವಂತ ಮಗಳಂತೆ ನೋಡಿಕೊಳ್ಳುವುದಕ್ಕಿಂತ ಹೆಚ್ಚಾಗಿ ತನ್ನ ಸ್ವಂತ ಮಗಳಂತೆ ನೋಡಿಕೊಳ್ಳಬೇಕು. ಆದ್ದರಿಂದ ಮಹಿಳೆಯರು ತಮ್ಮ ಜನ್ಮ ಮನೆಯಿಂದ ಬಹಳಷ್ಟು ಪ್ರೀತಿಯನ್ನು ತರಬೇಕು ಮತ್ತು ಆ ಪ್ರೀತಿಯನ್ನು ತಮ್ಮ ತಾಯಿಯ ಮನೆಯಲ್ಲಿ ಹಂಚಿಕೊಳ್ಳಬೇಕು. ಇದು ನಿಮ್ಮ ಹುಟ್ಟೂರು ಮನೆಯಿಂದ ತರಬೇಕಾದ ಅತ್ಯಂತ ಮುಖ್ಯವಾದ ವಸ್ತುಗಳಲ್ಲಿ ಒಂದಾಗಿದೆ. ಮತ್ತು ವಿಜ್ಞಾನವು ನಿಮ್ಮ ಹುಟ್ಟೂರು ಮನೆಯಿಂದ ಕೆಲವು ವಸ್ತುಗಳನ್ನು ನಿಮ್ಮ ಅತ್ತೆ ಮಾವನ ಮನೆಗೆ ತರಲೇಬಾರದು ಎಂದು ಹೇಳುತ್ತದೆ. ಅವನು ತನ್ನ ಊರಿಗೆ ಹೋದಾಗಲೆಲ್ಲ ಅವನು ಕಂಡುಕೊಂಡ ಹೊಸ ವಸ್ತುಗಳನ್ನು ತಕ್ಷಣ ನೋಡುತ್ತಾನೆ ಮತ್ತು ಇದು ನನಗೇನಾ ಎಂದು ಕೇಳುತ್ತಾನೆ, ಅಥವಾ ಇದು ನನ್ನದೇ ಮತ್ತು ಆ ವಸ್ತುಗಳನ್ನು ನನಗಾಗಿ ತೆಗೆದುಕೊಳ್ಳುತ್ತಾನೆ. ಇದನ್ನು ಸಾಮಾನ್ಯವಾಗಿ ಹುಡುಗಿಯರು ತಮ್ಮ ಮನೆಯಲ್ಲಿ ಉಳಿಯುವ ಹಕ್ಕು ಎಂದು ಪರಿಗಣಿಸಲಾಗುತ್ತದೆ. ದಿನಸಿ ವಸ್ತುಗಳು, ಚಿನ್ನ, ಗೃಹ ಅಲಂಕಾರ ವಸ್ತುಗಳು, ಆಹಾರ ವಸ್ತುಗಳು, ತಾಯಿಯ ಸೀರೆಗಳು ಮತ್ತು ಆಭರಣಗಳು ಸೇರಿದಂತೆ ಹಲವು ವಸ್ತುಗಳು ಸಾಗಿಸಲಾಗುತ್ತಿತ್ತು. ಆದರೆ ಹಿರಿಯರು ಹೇಳುವಂತೆ ನೀವು ನಿಮ್ಮ ತಾಯಿಯ ಮನೆಯಿಂದ ಕೆಲವು ವಸ್ತುಗಳನ್ನು ತೆಗೆದುಕೊಂಡು ಹೋಗಬಾರದು. ನೀವು ಈ ಹಿಂದೆ ನಿಮ್ಮ ಕುಟುಂಬದಿಂದ ಈ ವಸ್ತುಗಳನ್ನು ತಂದಿದ್ದರೆ ತಕ್ಷಣ ಅವುಗಳನ್ನು ಹಿಂದಿರುಗಿಸಿ.
ಹೊಸ ಬಟ್ಟೆಗಳು, ಸಿಹಿ ತಿಂಡಿಗಳು, ಮಸಾಲೆಗಳು, ದಿನಸಿ ವಸ್ತುಗಳು ಮತ್ತು ಮಾರಾಟಗಾರರು ಮನೆಯಿಂದ ಸ್ಮಾರಕಗಳಾಗಿ ತರುವ ಇತರ ವಸ್ತುಗಳಾಗಿವೆ. ಆದರೆ ಪೋಷಕರ ಮನೆಯಿಂದ ಮೊದಲು ತರಬಾರದ ವಸ್ತುಗಳೆಂದರೆ ಚೂಪಾದ ವಸ್ತುಗಳನ್ನು ತರಬಾರದು. ಕತ್ತರಿ ತರಬಾರದು, ಚಾಕು ತರಬಾರದು, ಸೂಜಿ ತರಬಾರದು, ಕತ್ರಿ ತಗೊಂಬರಬಾರದು. ಹರಿತವಾದ ವಸ್ತುಗಳನ್ನು ತಂದರೆ ನಿಮ್ಮ ಪತಿಗೆ ಶಾಂತಿ ಇರುವುದಿಲ್ಲ. ಇದಲ್ಲದೆ ನಿಮ್ಮ ಮನೆ ಮತ್ತು ಪಿತೃಮನೆ ನಡುವೆ ದಿನ ಜಗಳಗಳಾಗುತ್ತವೆ, ಘರ್ಷಣೆಗಳು ಉದ್ಭವಿಸುತ್ತವೆ. ಆದ್ದರಿಂದ ಚೂಪಾದ ವಸ್ತುಗಳು, ಕಬ್ಬಿಣದ ವಸ್ತುಗಳು, ಸಲಿಕೆಗಳು, ಕೊಡಲಿಗಳು ಮತ್ತು ಅಂತಹುದೇ ವಸ್ತುಗಳನ್ನು ಸಹ ನಿಷೇಧಿಸಲಾಗಿದೆ. ಅದನ್ನು ತರಲೇಬೇಡಿ. ಯಾವುದೇ ಸಂದರ್ಭದಲ್ಲಿ ಹೀಗೆ ಮಾಡುವುದರಿಂದ ಗಲಾಟೆಗಳು ಉಂಟಾಗುತ್ತವೆ. ಅತ್ತೆ ಮಾವನ ಮನೆಯಿಂದ ಕುಟುಂಬದ ಮನೆಗೆ ಹೋಗುವ ದಾರಿ ದುಸ್ತರವಾಗುತ್ತದೆ. ಕೆಲವು ತಾಯಂದಿರು ತಮ್ಮ ಹೆಣ್ಣು ಮಕ್ಕಳಿಗೆ ಮಸಾಲೆ ಮತ್ತು ಉಪ್ಪನ್ನು ಕೊಡುತ್ತಾರೆ, ಅದನ್ನು ಕೊಡಬಾರದು. ಹುಣಸೆ ಹಣ್ಣು, ಉಪ್ಪು ತರಲೇಬಾರದು. ನೀವು ಹಾಗೆ ತಂದರೆ ನಿಮ್ಮ ಗಂಡನಿಗೆ ಆರೋಗ್ಯ ಸಮಸ್ಯೆಗಳು ಬರುತ್ತವೆ. ಪೀಳಿಗೆಯಿಂದ ಪೀಳಿಗೆಗೆ ಪೈಪೋಟಿಗಳು ಹುಟ್ಟಿಕೊಳ್ಳುತ್ತವೆ. ಅಕ್ಕಿ, ತಕ್ಕಡಿ, ಕೀಟ ಮತ್ತು ಇತರ ವಸ್ತುಗಳನ್ನು ಅಳೆಯಲು ಬಳಸುವ ಪಾತ್ರೆಗಳನ್ನು ಮನೆಯಿಂದ ತರಬೇಡಿ. ಅದೇ ರೀತಿ ಸತ್ತವರನ್ನು ಅವರ ಜನ್ಮಸ್ಥಳದಿಂದ ಹಿಂದಿರುಗಿಸಬಾರದು. ನನ್ನ ಗಂಡನಿಗೆ ಅಂಥ ವಿಷಯಗಳಿಂದ ಕೋಪ ಬರುತ್ತದೆ, ಒತ್ತಡ ಹೆಚ್ಚಾಗುತ್ತದೆ, ಸಂಬಂಧಿಕರೊಂದಿಗೆ ಘರ್ಷಣೆ ಉಂಟಾಗುವ ಸಾಧ್ಯತೆ ಇದೆ. ಒಬ್ಬ ಹುಡುಗಿ ಮನೆಗೆ ಬಂದಾಗ ಅವರು ಅವಳಿಗೆ ಕಂಪ್ರೆಸ್ ಆಗಿ ಬಳಸಲು ಹತ್ತಿಯನ್ನು ಸಹ ನೀಡುತ್ತಾರೆ. ಆದರೆ ಹತ್ತಿಯನ್ನು ಕೂಡ ಮಹಿಳೆಯರಿಗೆ ಸ್ವಂತವೆಂದು ಭಾವಿಸಿ ತರಬಾರದು. ಹಾಗೆ ಮಾಡಿದರೆ ಗಂಡ ಹೆಂಡತಿಯ ನಡುವೆ ಸಮಸ್ಯೆಗಳು ಉದ್ಭವಿಸುತ್ತವೆ. ಅತ್ತೆ ಮಾವಂದಿರೊಂದಿಗೆ ಭಿನ್ನಾಭಿಪ್ರಾಯಗಳು ಕೂಡ ಉಂಟಾಗುತ್ತವೆ. ಅವರ ಪೂರ್ವಜರ ಸಂಪತ್ತು ನಾಶವಾಗುತ್ತದೆ. ಲಕ್ಷ್ಮೀದೇವಿಯ ರೂಪವನ್ನು ಸ್ವಚ್ಛಗೊಳಿಸಲು ಪೊರಕೆಯನ್ನು ಬಳಸುವುದರಿಂದ ಮಹಿಳೆಯರು ತಮ್ಮ ಮನೆಯಿಂದ ಪೊರಕೆಯನ್ನು ಎಂದೂ ತರಬಾರದು. ಹುಡುಗಿಯರು ತಮ್ಮ ತಾಯಂದಿರ ಮನೆಗಳಿಂದ ತರಕಾರಿಗಳು, ಸೊಪ್ಪುಗಳು ಮತ್ತು ಮೆಣಸಿನಕಾಯಿಗಳನ್ನು ತರಬಾರದು. ಹಾಗಲಕಾಯಿ ತರಬಾರದು. ಹುಟ್ಟಿದ ಸ್ಥಳದಿಂದ ತರಲೇಬಾರದು. ಮೆಣಸಿನಕಾಯಿ ತರಬಾರದು. ನಿಮ್ಮ ಮನೆ ತಂಪಾಗಿದ್ದರೆ ಮಾತ್ರ ನೀವು ಮನೆಯಲ್ಲಿ ಆರಾಮಾಗಿರಲು ಸಾಧ್ಯ. ಆದ್ದರಿಂದ ನಾವು ಹೇಳಿದ ವಸ್ತುಗಳನ್ನು ನಮ್ಮ ಜನ್ಮಸ್ಥಳದಿಂದ ತರಲೇಬಾರದು. ಪೂಜಾ ಕೋಣೆಯಲ್ಲಿ ಇರಿಸಲಾಗುವ ದೀಪಗಳು, ಕುಂಡಗಳು, ಗಂಟೆಗಳು, ಆರತಿ ತಟ್ಟೆಗಳು ಇತ್ಯಾದಿ ವಸ್ತುಗಳನ್ನು ಹಜಾರದೊಳಗೆ ಇಡಬಾರದು. ಸ್ನೇಹಿತರೆ, ಯಾವುದೇ ಸಂದರ್ಭದಲ್ಲೂ ನೀವು ಈ ವಸ್ತುಗಳನ್ನು ಮನೆಯಿಂದ ಹೊರಗೆ ತೆಗೆದುಕೊಂಡು ಹೋಗಬಾರದು ಎಂದು ನಿಮಗೆ ಗೊತ್ತೇ? ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಕುಟುಂಬದೊಂದಿಗೆ ಶೇರ್ ಮಾಡಿಕೊಳ್ಳಿ. ಅಲ್ಲದೆ ನಮ್ಮ ಹೊಚ್ಚ ಹೊಸ ವಿಡಿಯೋಗಳನ್ನು ನೋಡಲು ಬಯಸಿದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ನ ಪ್ರೆಸ್ ಮಾಡಿ.